ಸ್ಟಾರ್ ನಾಯಕಿ ಬಗ್ಗೆ ಬರ್ತಕ್ಕಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಸದ್ಯ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ನಟಿಗ ಸಿಕ್ಕಿರುವಂಥದ್ದು. ಅಪಾರ್ಟ್ಮೆಂಟ್ನಲ್ಲೇ ಈಗ ಯಾರು ಇಲ್ಲದಂಥ ಸಂದರ್ಭದಲ್ಲಿ ಮಾಡಿಕೊಂಡಿದ್ದಾರೆ. ಸದ್ಯ ಘಟನೆ ತಿರುವನಂತಪುರಮಲ್ಲಿ ನಡೆದಿರುವಂಥದ್ದು. ಇವರು ಕನ್ನಡದಲ್ಲಿ ಕೂಡ ಸುಮಾರು 6ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಇನ್ನು ಇವರು ಯಾರಂತ ನೋಡ್ತಾ ಬಂದರೆ ರಂಜಿಶಾ ಮೆನನ್ ಅವರು. ರಂಜಿಶಾ ಮೆನನ್ ಅವರು ಮಲಯಾಳಮಲ್ಲಿ ಸೀರಿಯಲ್ಗಳ ನಾಯಕಿಯಾಗಿ ಮತ್ತು ಸಿನಿಮಾ ನಾಯಕಿಯಾಗಿ ಕೂಡ ಅಭಿನಯಿಸಿದ್ದಾರೆ. ಮತ್ತು ಇತ್ತೀಚೆಗೆ ಅಕ್ಕನ ಪಾತ್ರ, ತಂಗಿನ ಪಾತ್ರ ಅಭಿನಯಿಸುತ್ತಿದ್ದರು. ಇನ್ನು ಅಲ್ಲು ಅರ್ಜುನ್ ಜೊತೆ ಡಿಜೆ ಸಿನಿಮಾ ಕೂಡ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಅಲ್ಲಿ ಪೋಷಕ ಪಾತ್ರದಲ್ಲಿ ಕೂಡ ಗುರುತಿಸಿಕೊಂಡಿದ್ದರು ರಂಜಿಶಾ ಮೆನನ್ ಅವರು. ಇಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿ ನಿಜಕ್ಕೂ ಕೂಡ ಬೇಸರ ಸುದ್ದಿ. ಇನ್ನು ಕನ್ನಡದಲ್ಲಿ ಸೈಕೋ ಎಂಬ ಸಿನಿಮಾದಲ್ಲಿ ಕೂಡ ಇವರು ಹೀರೋಯಿನ್ ಫ್ರೆಂಡ್ನ ಪಾತ್ರದಲ್ಲಿ ಅಭಿನಯಿಸಿದರು. ತುಂಬಾ ಪ್ರಮುಖವಾದ ಪಾತ್ರ ಕೂಡ ಅದಾಗಿತ್ತು. ಇಂಥ ಅದ್ಭುತವಾದ ಕಲಾವಿದೆ ನಟಿ ಇದೀಗ ರಂಜಿಶಾ ಮೆನನ್ ಅವರು ನಿಧನರಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಅದು ನೆನಪಿನ ಸ್ಥಿತಿ ಪತ್ತೆಯಾಗಿದ್ದಾರೆ. ಸದ್ಯ ಯಾವುದೇ ಕಾರಣ ಏನು ಎಂಬುದು ತಿಳಿಸಿಲ್ಲ. ಸದ್ಯಕ್ಕೆ ಮಾನಸಿಕವಾಗಿ ಇತ್ತೀಚೆಗೆ ಒತ್ತಡದಲ್ಲಿ ಇದ್ದರು ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣ ಅಂತ ಸಹ ಹೇಳಲಾಗ್ತದೆ. ಬಟ್ ತುಂಬಾ ದೊಡ್ಡ ನಟಿ ಕಲಾವಿದೆ ಅಂತ ಸಹ ಇವ್ರನ್ನ ಹೇಳಲಾಗ್ತದೆ. ಇಂಥ ದೊಡ್ಡ ನಟಿ ನಾಯಕಿ ಇದೀಗ ಈ ಥರ ಆಗಿರೋದು ತುಂಬಾ ನೋವಿನ ಮತ್ತು ಬೇಸರದ ಸುದ್ದಿ. ಇವರ.